ತುಂಬಾ ಇಂಪಾರ್ಟೆಂಟ್. ಆಗಾಗ್ಗೆ ಬಿರುಗಾಳಿಯಂತೆ ಬಂದು ಹೋಗುವಂತಹ ದಲಿತ ಸಿಎಂ ಕೂಗು ಈಗ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಅದು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷರ ನಡುವೆ ಅಬಾಬಾಬಾಬಾ ಪುಟಗಟ್ಟಲೆ ಟ್ವೀಟ್ಗಳು, I mean mobile ತುಂಬಾ ಟ್ವೀಟ್ಗಳು, ಎಕ್ಸ್ನಲ್ಲಿ ನೀವ್ ಯಾಕೆ ಮಾಡ್ಲಿಲ್ಲ, ನೀವ್ ಯಾಕೆ ಮಾಡ್ಲಿಲ್ಲ, ನೀವು ಅವ್ರಿಗೆ ಯಾಕೆ ಹಿಂಗ್ ಮಾಡಿದ್ರಿ, ನೀವು ಇವ್ರಿಗೆ ಯಾಕೆ ಹಿಂಗ್ ಮಾಡಿದ್ರಿ ಅಂತ ಬಿಜೆಪಿ ಮತ್ತು ಕಾಂಗ್ರೆಸ್ ದಲಿತ ಸಿಎಂ ಅನ್ನೋ ವಿಚಾರವನ್ನ, ದಲಿತ ಪಿಎಂ ಮತ್ತು ದಲಿತ ಸಿಎಂ ಅನ್ನೋ ವಿಚಾರವನ್ನ ಹಿಡ್ಕೊಂಡು ಜಗ್ಗಾಡ್ತಾ ಇವೆ. ಸೊ ದಲಿತರು ಒಂಥರ ಹೇಗಾಗಿದೆ ಅಂದ್ರೆ ಈ ರಾಜಕೀಯ ಪಕ್ಷಗಳಲ್ಲಿ ಆ ಪದವನ್ನ ಬಳಸಬೇಕೋ ಬೇಡವೋ ನನಗೆ ಕೂಡ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಗೊತ್ತಿಲ್ಲ. ಯಾಕೆ ಅಂದ್ರೆ ಇವರು ಒಂಥರ ಫುಟ್ಬಾಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಕೋರ್ಟಿಂದ ಈ ಕೋರ್ಟ್ ಒದಿಯಕ್ಕೆ, ಈ ಕೋರ್ಟಿಂದ ಆ ಕೋರ್ಟ್ ಒದಿಯಕ್ಕೆ. ಸೊ ಇದರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದವ್ರು ಯಾರು ಹೇಳಿ?
ಜನ ಪ್ರಶ್ನೆ ಮಾಡಬೇಕು
ಜನ ಪ್ರಶ್ನೆ ಮಾಡ್ಬೇಕು. ಮತ್ತೆ ಎಸ್ಪೆಷಲಿ ಆಯಾ ಪಕ್ಷಗಳಲ್ಲಿರುವಂತ ದಲಿತ ಮುಖಂಡರು, ರಾಜಕೀಯ ನಾಯಕರು, ನೀವು ಯಾರ್ಯಾರು ಇದ್ದೀರಲ್ಲ, ನೀವು ಸೋ ಕಾಲ್ಡ್ ದಲಿತ ಬಲಿತ ನಾಯಕರು, ನೀವು ಮಾತಾಡ್ಬೇಕು. ಆ ವಿಚಾರದಲ್ಲಿ ನಾವಿವತ್ತು ಮಾತಾಡ್ತೀವಿ. ಅದೇ ರೀತಿ ಯತ್ನಾಳ್ ಅವರು ಒಂದು ಹೊಸ ಪಕ್ಷ ಕಟ್ತಾರಂತೆ. ಮತ್ತೊಂದು ಕಡೆ ನಮ್ಮ ಕರ್ನಾಟಕದಲ್ಲಿ ಏನು ಪಂಚ ಗ್ಯಾರಂಟಿಗಳನ್ನ ಬಿಜೆಪಿ ಸರಿ ಇಲ್ಲ ಸರಿ ಇಲ್ಲ, ದಿವಾಳಿ ಆಗ್ತಾ ಇದೆ, ಬೊಕ್ಸ ಖಾಲಿ ಆಗ್ತಾ ಇದೆ, ಖಜಾನೆ ಖಾಲಿ ಆಗ್ತಾ ಇದೆ ಅಂತ ಟೀಕೆ ಮಾಡ್ತಾ ಇದ್ರು. ಅದೇ ಬಿಜೆಪಿ ಬಿಹಾರದಲ್ಲಿ ಮುಂದಿನ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಮೈಲೇಜ್ ತೆಗೆದುಕೊಳ್ಳೋದಕ್ಕೆ ಉಚಿತ ಯೋಜನೆಗಳಿಗೆ ಜೈ ಅಂತ ಅಂದಿದೆ.
ಅಂತಿದ್ದಾರೆ.
ಆ ಮೂಲಕ ಚುನಾವಣಾ ಪಾಲಿಟಿಕ್ಸ್ಗೆ ಬಿಹಾರದಲ್ಲಿ ಬಿಜೆಪಿ ರೆಡಿಯಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಕುನ್ಹಾ ಅವರ ವರದಿ ಬಂದಿದೆ. ಅದರಲ್ಲಿ ಯಾರು ತಪ್ಪಿತಸ್ಥರು? ಮುಖ್ಯಮಂತ್ರಿಯೋ, ಉಪಮುಖ್ಯಮಂತ್ರಿಯೋ, ಪೊಲೀಸ್ ಅಧಿಕಾರಿಗಳೋ, RCBನೋ, DNAನೋ ಅಥವಾ ಈ KSCAನೋ? ಇದಕ್ಕೆ ಸಂಬಂಧಪಟ್ಟಂತ ಒಂದು ವರದಿ ಇದೆ. ಅವೆಲ್ಲವನ್ನ ಇವತ್ತಿನ 8 PM Raw ನ್ಯೂಸ್ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ.